ಬಂಜಾರ ಸಮಾಜ ಭಕ್ತಿಯ ಸಮಾಜ. ಬಸವ ಸೇವಾಲಾಲ ಸರ್ದಾರ್ ಸ್ವಾಮೀಜಿ. ಆತ್ಮ ಶುದ್ಧವಾಗಿದ್ದರೆ ನಮ್ಮೊಳಗೆ ದೇವರಿದ್ದಾನೆ. ಕಾಶಿ ಧರ್ಮಸ್ಥಳಗಳಂತಹ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬಂದ್ರೆ ಸಾಲದು, ಒಳ್ಳೆಯ ಮನಸ್ಸು ಇರಬೇಕು ಎಂದು ಚಿತ್ರದುರ್ಗದ ಬಂಜಾರ ಗುರುಪೀಠದ ಬಸವ ಸೇವಾಲಾಲ್ ಸರ್ದಾರ್ ಸ್ವಾಮೀಜಿ ಅವರು ಇಂದು ಗೋಪಾಲ ಗ್ರಾಮದಲ್ಲಿ ಶ್ರೀ ಸೇವಾಲಾಲ ಮರಿಯಮ್ಮ ದೇವಿಯ ನೂತನ ದೇವಾಲಯ ಪ್ರವೇಶೋತ್ಸವ ಕಳಸ ಪ್ರತಿಷ್ಠಾಪನೆ ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಹೇಳಿದರು. ಮನುಕುಲಕ್ಕೆ ಸಂತ ಸೇವಾಲಾಲ್ ಅವರ ಆಶೀರ್ವಾದವಿದೆ. ಬಂಜಾರ ಸಮಾಜ ಭಕ್ತಿಯ ಸಮಾಜ. ಡಾಕ್ಟರ್ BR Ambedkar ಅವರು ಸಂವಿಧಾನದಲ್ಲಿ ಮೀಸಲಾತಿಯನ್ನ ಅಳವಡಿಸಿ ನೀಡಿದ್ದಾರೆ. ಆದ್ದರಿಂದಲೇ ಸರ್ಕಾರಿ ಸವಲತ್ತುಗಳನ್ನು ನಾವು ಪಡೆದುಕೊಳ್ಳುತ್ತಿದ್ದೇವೆ ಎಂದು ಹೇಳಿದರು. ಕಂಚೇಶ್ವರ ಸ್ವಾಮಿ, ತುಳಜಾ ಭವಾನಿ ಸಂಸ್ಥಾನ ಮಠ ಗೋಪಾಲ ಗ್ರಾಮದ ಮಂಜು ಮಹಾರಾಜರ ಸ್ವಾಮಿ ಮಾತನಾಡಿ, ರಂಗನಾಥ ಸ್ವಾಮಿ ಮತ್ತು ಸೇವಾಲಾಲರ ದಿವ್ಯ ಸಾನ್ನಿಧ್ಯದಲ್ಲಿ ನಾವಿದ್ದೇವೆ. ದೇವರು ಜಾತಿ ಮತ ಭೇದವಿಲ್ಲದೆ ಎಲ್ಲರಿಗೂ ಎಲ್ಲವನ್ನ ದಯಪಾಲಿಸಿದ್ದಾನೆ. ಊರಿನ ಅಭಿವೃದ್ಧಿಗೆ ನಿಮ್ಮೊಂದಿಗೆ ನನ್ನ ಸಹಕಾರವೂ ಇರುತ್ತದೆ. ಪ್ರೀತಿ ವಾತ್ಸಲ್ಯ ನನ್ನ ಜನ ಎಂಬುದು ಇರಬೇಕೇ ವಿನಃ ಜಾತಿ ಭೇದ ಎನ್ನುವುದಲ್ಲ. ಶ್ರಮಪಟ್ಟು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದೇವೆ. ಎಲ್ಲರ ಪ್ರೀತಿ ವಿಶ್ವಾಸದಿಂದಲೇ ಗೋಪಾಲ ಗ್ರಾಮದಲ್ಲಿ ಮಠ ಸ್ಥಾಪಿಸಿರುತ್ತೇನೆ ಎಂದು ಹೇಳಿದರು. ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ ಶಾಸಕ GH ಶ್ರೀನಿವಾಸ್ರವರ ಪತ್ನಿ ವಾಣಿ ಶ್ರೀನಿವಾಸ್ರವರು ಮಾತನಾಡಿ, ದೇವಸ್ಥಾನ ಕಟ್ಟುವುದು ಎಷ್ಟು ಮುಖ್ಯವೋ ಪೂಜೆ ಪುನಸ್ಕಾರ ನಡೆಸಿಕೊಂಡು ಹೋಗುವುದು ಅಷ್ಟೇ ಮುಖ್ಯ ಎಂದು ಹೇಳಿದರು. ಬಂಜಾರ ಸಮಾಜವು ನಮಗೆ ತುಂಬಾ ಸಹಕಾರ ನೀಡಿದ್ದರೆ ನಿಮಗೆ ನಮ್ಮ ಸಹಕಾರ ಇರುತ್ತದೆ. ಈ ಗ್ರಾಮಕ್ಕೆ ಸ್ಮಶಾನವನ್ನ ಮಂಜೂರು ಮಾಡಿಸಿಕೊಟ್ಟಿರುವುದಾಗಿ ಹೇಳಿದರು. ಇದೇ ಸಂದರ್ಭದಲ್ಲಿ ವಿಧವಾ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆಯ ಫಲಾನುಭವಿಗಳಿಗೆ ಮಂಜೂರಾತಿ ಪತ್ರವನ್ನ ವಿತರಿಸಿದರು. ಶಿಕ್ಷಕ ಚನ್ನನಾಯಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಕೆಂಪೇಗೌಡರು, ದಾವಣಗೆರೆ ಪಿಡಿಒ ರವಿ, ಗ್ರಾಮ ಪಂಚಾಯಿತಿ ಸದಸ್ಯ ಮಂಜಪ್ಪ, ಬಂಜಾರ ಸಂಘದ ಅಧ್ಯಕ್ಷರಾದ ರಾಮನಾಯಕ್ ಮಾತನಾಡಿದರು. ಬಂಜಾರ ಬಳಗದ ತಾಲೂಕು ಅಧ್ಯಕ್ಷ ಬಿ ಕೃಷ್ಣ ನಾಯಕ್ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರಾದ ತರೀಕೆರೆ ಎನ್ ವೆಂಕಟೇಶ್ ರವರನ್ನು ಹಾಗೂ ಗೋವಿಂದ ನಾಯಕ, ವಾಲ್ಯ ನಾಯಕ್, ಮಂಜು ನಾಯಕ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Pradeep HE, NKS TV4 news, Tarikere.
ಇವತ್ತು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಅಲ್ಲಿಂದ ಬರೋದು ಸ್ವಲ್ಪ ತಡ ಆಯಿತು, ಅದಕ್ಕೆಲ್ಲರಿಗೂ ಕ್ಷಮೆ ಯಾಚಿಸ್ತೀನಿ. ಈಗ ದೇವಸ್ಥಾನ ಓಪನ್ ಏನೋ ಮಾಡಿಬಿಟ್ರಿ ನೀವು, ಅದನ್ನು ಮುಂದಕ್ಕೆ ಹೆಂಗೆ ಅದನ್ನು ನೀವು ಅಂದರೆ ದೇವಸ್ಥಾನ ಓಪನ್ ಆದರೆ ಸಾಕಾಗಲ್ಲ, ಅದಕ್ಕೆ ಪೂಜೆ ಆಗಲಿ, ಪ್ರತಿ ಹೇಳಿ ಜನರ ನಾಯಕರು ಹೋಮ ಆಗಲಿ ಏನೇ ಆಗಲಿ ಅದನ್ನು ನಾವು ನಿಷ್ಠೆಯಿಂದ ಅಂದರೆ ಭಯದಿಂದ ಅಲ್ಲ, ಪ್ರೀತಿಯಿಂದ ನಾವು ದೇವ್ರ ಜೊತೆಲಿದ್ದರೆ ಖಂಡಿತ ನಮಗೆ ದೇವರು ಒಲಿತಾನೆ. ಅದು ನಾನು ಯಾವಾಗಲೂ ನನ್ನ ದೇವ್ರನ್ನ ಪ್ರೀತಿಸ್ಬೇಕು ಅಂತ ನೀವೆಲ್ಲ ಇವತ್ತಿಂದ ದೇವ್ರನ್ನ ಪ್ರೀತಿಸೋದು ಕಲ್ತ್ರೆ ಜೊತೆ ನಮ್ಮ ಜೊತೆಲಿ ಸದಾ ದೇವ್ರು ನಮ್ಮ ಜೊತೆಲಿ ಇರ್ತಾನೆ ಅಂತ ಹೇಳ್ತಾ, ಅದೇ ರೀತಿ ನಮಗೆ ಅತಿ ಹೆಚ್ಚು ಮತವನ್ನು ಎಲ್ಲ ತಾಂಡ್ಯಗಳಿಂದ ನಮ್ಮನ್ನು ಇವತ್ತು ಶಾಸಕರನ್ನಾಗಿ ಅವ್ರನ್ನ ಮಾಡೋದಕ್ಕೆ ಅತಿ ಹೆಚ್ಚು ತಾಂಡ್ಯದವರು ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲೋದ್ರೂ ಎಲ್ಲ ಕಡೆ ಎಲ್ಲ ತಾಂಡೆಗಳಲ್ಲಿ ಹೆಚ್ಚಿನ ಮತದಾನವನ್ನು ಇವತ್ತು ನಿಮ್ಮ ತಾಂಡದಿಂದ ಕೊಟ್ಟಿದ್ದಕ್ಕೆ ಇವರು ಶಾಸಕರಾಗಿದ್ದಾರೆ ಅಂತ ನಾನು ಇವತ್ತು ಗುರುಗಳ ಮುಂದೆ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ನಿಮ್ದು ಏನೇ ಕೆಲಸ ಇದ್ರೂ ನಾವು ಖಂಡಿತ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಸಂಕೋಚ ಇಲ್ದಂಗೆ ಬಂದು ನೀವು ಕೆಲಸ ಮಾಡಿಸ್ಕೊಡ್ಬೋದು. ನಾನು ಆಗಲಿ ನಮ್ಮ ಮನೆಯವರಾಗಲಿ ಯಾರೇ ಇಲ್ಲ ಅಂದ್ರೂ ನಮ್ಮ ಮನೇಲಿ ಕೆಲಸ ಮಾಡ್ತೀವಿ. ಅದೇ ರೀತಿ ಇಲ್ಲಿ ಸುಮಾರು ಜನ ಕಾರ್ಯಕರ್ತರಿದ್ದಾರೆ, ಅವ್ರ ಮುಖಾಂತರ ನೀವು ಬಂದ್ಬಿಟ್ಟು ಯಾವುದೇ ಕೆಲಸ ಇದ್ರೂ ಮಾಡಿಸ್ಕೋಬೋದು ಅಂತ ಹೇಳ್ತಾ, ಏನು ನಿಮಗೆ ಇವತ್ತು ಸ್ಮಶಾನ 15 ವರ್ಷದಿಂದ ಸ್ಮಶಾನ ನಿಮಗೆ ತುಂಬಾನೇ ಅಂದರೆ ಹೆಣ ಉಣಕ್ಕೂ ಜಾಗ ಇರಲಿಲ್ಲ. ಇವತ್ತು ಎಲ್ಲರೂ ಶ್ರಮದಿಂದ ಇವತ್ತು ಸ್ಮಶಾನನ ನಿಮಗೆ ಬಿಡಿಸ್ಕೊಟ್ಟಿದ್ದೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದೇ ಸಮಸ್ಯೆ ಇದ್ರೂ ಬಂದು ಮನೆ ಹತ್ರ ನೀವು ಮಾಡಿಸ್ಕೋಬೋದು. ಇಷ್ಟೇ ಹೇಳಿ ನನ್ನ ಮಾತು ಮುಗಿಸ್ತೀನಿ.